ನಮ್ಮಂತವ್ರಿಗೆ ಬಾಲ್ ಕೆತ್ತ ಪಂಚಾಯತಿ ತಂದಿತ್ತಲ್ಲಿ ಅವನು. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಸ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಸ ನೋಡವ. ನಮಗ್ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ಹೊಡೆದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಸ ನೋಡವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಕೈಯ ಕಾಲು ಬಾಯಿ ಮೂಗು ಹೆಣ್ಣು ಗಂಡಿಗೊಂದೇ ಕೊಟ್ಟು ಸ್ವಲ್ಪ ಸ್ವಲ್ಪ ಫರ್ಕ ಇಟ್ಟವ. ಅದಕ್ಕಾಗಿ ಕೊಡ್ಲಿ ಬಡಗಿ ಹಾರ್ಸ್ಯಾಡ್ರಿ ಅಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಸ ನೋಡವ. ಏ ಗೂದಿ, ಏನ್ ಮದಕತ್ತಿ ಒಳಗ? ಇವತ್ತು ನಂದು ನಿಂದು ಮದುವೆ ಅಂತ ಹೇಳಿ ಇಲ್ಲಿ ಏನ್ ಮದಾಕತ್ತಿ? ಮೈಕಿಗೆ ಎತ್ತ ಸನಿಯಾಕಿಲ್ಲ ಮನಿ. ಬಾ ಬಾ. ಏನ ಬೈ, ನಿಂದ ತೆಲಿಗಿಲಿ ಕೆತ್ತತೇನ?
ಯಾಕ?
ಎಂತ ಇವತ್ತು ನಾ ಮದುವೆ ಐತೆ ಹೇಳಿ ಎಲ್ಲ ಹೇಳಿ ಚಲೋ ಒಂದು ಕಲ್ಲಲ್ಲಿ ಸಿಲಿ ಉತ್ಕೊಂಡ್ ಬಲ್ಲಲ್ ಬಿತ್ತ.
ಇದೇನಾಗೈತೆ?
ಏನ್ ತಲ್ಯಾಗ ಏನ್ ಏನಿಗೇನಾಗ್ಯಾವ ನಿನಗ? ಹೋಗ ಹೊಲಗೆ ಹೋಗಿ ಚಂತಾಗಿ ಸಿಲಿ ಉತ್ಕೊಂಡು ಚಂತಾಗಿ ಎಣ್ಣೆ ಹಚ್ಕೊಂಡು ತಲಿ ಕೊಂಬ ಹೋಗ.
ಏಯ್, ನಾನು ಗೌರಿ ಅಲ್ಲ, ಮಗ್ಗಲ ಮನೆ ಭಾಗ್ಯ.
ಗೌಲಿ ಅಲ್ಲ, ಮಗಲ ಮನಿ ಭಾಗ್ಯ. ಅವತ್ತು ಗಾಂಧ ಬೇಕ ಗಾಂಧ ಬೇಕಂತೆಲ್ಲ ಬಾಯಾಗ ಬಿದ್ದು ಸತ್ತಾಕಿ ನೀನ ಅಲ್ಲನ.
ಹೌದು, ಅವತ್ತ ಮದುವೆ ಮದುವೆ ಅಂತ ನನ್ನ ಪ್ರಾಣ ಬಿಟ್ಟಕಿ ನಾನು. ಇವತ್ತ ನೀ ನನ್ನ ಮದುವೆ ಆಗ್ತೀನಿ ಅಂದಿಲ್ಲ, ಅದಕ್ಕ ಸ್ಮಶಾನದಿಂದ ಇಲ್ಲಿಗೆ ಬಂದಿನಿ. ನಡಿ, ನಾನು ನೀನು ಮದುವೆಯಾಗಿ ಯಾವ್ದ್ರ ಒಂದು ಹೊಸ ಸ್ಮಶಾನ ಸೇರೇನು. ಯಾಕ?
ಕೈ ಮುಗಿತ್ರೆ ಯವ್ವ, ಇನ್ನ ನನ್ನ ಜೀವನದಾಗ ನಾನು ಏನೇನೋ ನೋದಿಲ್ಲ.
ನೀ ನನ್ನ ಮದುವೆ ಮಾಡ್ಕೊಳ, ನಿನಗೆ ಏನೇನೋ ತೋರಿಸ್.
ನೀ ನನಗ ಏನೇನೋ ಅದೊಂದು ದೌತ್ ನನಗ.
ಏನು?
ನೀ ಸತ್ತ ಮಣ್ಣಾಗ ಮಣ್ಣಾಗಿ ಹೋದಲು ಇನ್ನ ಮದುವೆ ಮದ್ಕೋಬೇಕು ತಿಂದಿನ ಮುದುದಿಲ್ಲಲ್ಲ ನಿಂದ.
ನೀ ಏನ್ ನನ್ನ ಕೊಳ್ಳಿಗೆ ತಾಳಿ ಕಟ್ತಿ ನೋಡ, ಆ ತಿಂಡಿ ತಾನ ಕಡಿಮೆ ಆಕತಿ.
ನಾವಲ್ಲ.
ಹಂಗ ಮಾಡ್ಬೇಡ, ಬೇಕಾದ್ರೆ ಕೇಳು, ನಿನ್ನ ಸಲುವಾಗಿ ನನ್ನ ಪ್ರಾಣ ಕೊಡ್ಲಿ.
ಏ ನಿಂದೊಂದು ಪ್ಲಾನ ಮೊದಲ ಹೋಗೈತಿ, ನಂದೊಂದು ತಗೊಂಡು ಹೋಗ್ಬೇಕತ್ತಿ ಆಯವ.
ಖರೇನ ಹೇಳಾಕತ್ತೀನಿ, ಹೋಗ್ಬೇಕು ಅಂತ ಮನಸ್ಸುಂಟು, ಆದ್ರೆ ಸ್ವಲ್ಪ ಜಾಗ ಬಿಡಬೇಕಷ್ಟೆ. ಏ ಈ ಜಾಗ ಹೇಳದ್ನೇನ?
ಮತ್ತೆ ಯಾವ ಜಾಗ ಹೇಳಿ?
ಅದು ಬೇರೆ ಜಾಗ. ಮದ್ವೆ ಮಾಡ್ಕೊಳ್ಳ, ನನ್ನನ್ನು ಮಾತ್ರ ನಡು ನೀರ್ನ ಕೈ ಬಿಡಬೇಡ.
ಇಲ್ಲ ಯಾವ, ನಿನ್ನನ್ನು ನಾನು ನದು ನೀರಿನಲ್ಲಿ ಕೈ ಬಿಡುವುದಿಲ್ಲ. ನಿನ್ನನ್ನು ಒಯ್ದು ಹಾಲು ಮತ್ತು ದ್ಯಾಮಿನಲ್ಲಿ ಕೈ ಬಿಡುತ್ತೇನೆ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಏತಕ್ಕೆ ಹೀಗೆ ಅಲೆಯುತ್ತಲಿರುವಿ, ಯಾರನ್ನು ಹೇಗೆ ಹುಡುಕುತ್ತಲಿರುವಿ? ಕಣ್ಣಲ್ಲಿ ನನ್ನ ಬಿಂಬವಿಲ್ಲವೇನೋ, ಈ ಕಾಡಿ ಏನು ನನ್ನನ್ನು? ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾ.
ಇಲ್ಲಿ ತರ ಬಂದದಕ್ಕೆ ನನ್ನ ಚಪ್ಪಲಿ ಬದುಕಲೆ ಅಲ್ಲ, ನನ್ನ ಬಿತ್ತು ದೇವರ ಹೋಕ್ರ.
ನಾ ಬಿಡಂಗಿಲ್ಲ. ಗುಂಡುಗಾಲ್ ತಲೆಯ
ಏ ದೇವ್ ಸಲಿ ದೂ ಸಲಿ. ಏಯ್, ನೀನು ಮನುಷ್ಯ ಕೊಟ್ಟಿಯೋ ದನ ಕೊಟ್ಟಿಯೋ? ಈ ನಮ್ನಿ ಹಾಕಿ ಹಂದಿನ ಕುನ್ನಿನ ಕುನ್ನಿನ ಒದ್ದಂಗ ಓದ್ಯಾಕತ್ತಲ್ಲೋ ಹಂಗ ಹೇ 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 ಮಾಡ್ಕೋತಿ. ಹಾ ಹಾ, ಏಳತ್ತನೇ ಓದಿದಿತ್ತ
ಶ್ರಾವಣದಾಗ ಮಣಿ ಜಾಡಿಸಂಗ ಆತ್ ನೋಡು.
ನೋಡಲ್ಲಿ. ಯಾಕದ
ಏನಾತ್ಲೆ?
ಆಕೆ ಹಾ ನಮ್ನಿ ಓದ್ಲು ಹಂಗ ಸುಮ್ ಕೂತಿದ್ದಿಲ್ಲ ನೀ.
ಇದು ಗಂಡಸರ ವೀಕ್ನೆಸ್ ಲೇ.
ಅದು ಹೆಂಗ?
ಪೊಲೀಸರು ಬಡಿಬೇಕಾರ ಮೈ ಬಿಗಿ ಹಿಡಿಬೇಕು, ಹೆಣ್ಮಕ್ಳು ಬಡಿ ಬಂದು ಮೈ ಸೈಲ್ ಬಿಡ್ಬೇಕು.
ಒಲಾಂಗ್ ಹೌದಲ್ಲ,
ನಾಲೆಜ್ ಬೇಕಲ್ಲೇ, ಕಿಡ್ನಿ ಬೇಕ.
ನೋಡು, ಅವಂಗೆಲ್ಲ ಥರದ ಬದುಕಿನೂ ಬಿದ್ದಾವ ಈಗಾಗ್ಲೇ.
ಬಿದ್ದಾವಲ್ಲ. ಹಾ,
ಬೆದಿಗೆ ಬಂದು ಬೆಕ್ಕ ಸೈತಳಂಗಿಲ್ಲ ನಿನಗಂಗ. ಏನಾತ?
ನಾನು ಮದುವೆ ಆಗ್ತೀನಿ ಅಂತೇಳಿ ಸ್ಮಶಾನದಿಂದ ಇಲ್ಲಿವ್ರ ಕರೆಸಿ ಈಗ ಮದುವೆ ಆಗಕ್ ವಲ್ಲೆ ಅನ್ನಕತ್ತಾನ.
ಯಾಕಲೇ ಬಾಡ್ಯಾನ್ಕೆ? ಆಗ
ಯಾಕೋ ಹಾತನ ಮಗನ ಅಲ್ಲಿದು ಆಗನೆ ನಾ ಮದುವೆ ಹಾಕಂತ ದಿಲ್ಪನಾಕಿ.
ಆಗ
ಆಗೋ.
ಆಗ್ಲೇ ಆಗ.
ನಾನ ಆಕ್ಚುಲಿ ನಿಮಗೊಂದು ಈಗ ಒಂದು ಸತ್ಯ ಹೇಳೇನ?
ಆಗೋ. ಏನು?
ಕಲೆ ಹೇಳ್ಬೇಕಂದ್ಲ ನಾ ಗಂಧಸ ಅಲ್ಲ.
ನಾನು ಹೆಣ್ಣಾಗಬೇಕು ಅಷ್ಟೇ. ನನ್ನನ್ನು ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಈಗ ನಾನು ನಿನ್ನ ಮದುವೆ ಆಗೋದಿಲ್ಲ. ಏ ಮಾಮ,
ಮತ್ತೆ ಲೇ ಇಡ್ತಾನ ಗಂಡಸ ಹಂಗ ಹಿಂಗ ಅಂತ ಅನ್ನತ್ತಿದ್ದಿ.
ಏನ್ ಏನ್ ಹುಚ್ಚುಳಿ ಮಗ ಗಂಟು ಬಿದ್ವ ನಮಗ. ಆಕಿನೇನ್ ಮಾತಿಲ್ಲಿ ಫಿಗಲ್ ನೋದೋ ಫಿಗಲ
ಈಗಾರಲ್ಲಪ್ಪ ಜಾಂಡೇರ್ ಗಾಡಿ ಟ್ರಾಕ್ಟರ್ ಟೈರ್ ಆಗೈತಿ.
ಇದು ದಪ್ಪ ಇತ್ತಾವ ಅವ.
ಇವನ್ನ ಮದುವೆ ಮಾಡ್ಕೊಂಡು 12 ಮಕ್ಕಳ ಹಡಿಬೇಕು ಅಂತ ಮಾಡಿದ್ದೆ ಅಲ್ಲ.
ಎಷ್ಟು ಗೌಡ್ತಿ
12.
ತಾಯಿ ಕಾರ್ಡ್ ಮಾಡೋರ್ಗೆ ವಜ್ಜಿಕ್ಕಿದ್ರಿ ನೀವು.
ಈಗ ಒಂದ್ ಕಾರ್ಡು ಮಾಡಂಗ ಆಗ್ಲಿಲ್ಲ ಅಂದ್ರೆ ಕರ್ಮ ಯಾರ ಮುಂದೆ ಹೇಳಿ ನನ್ನ ಗತಿ ಹೆಂಗ?
12. ಹಲೋ ಹಲೋ, ನಾ ಸತ್ತಿನೇನಿಲ್ಲಿ, ನಾ ಅದೇನಿಲ್ಲ, ನಾ ಮದುವೆ ಯಾಕೆ ವಿಚಾರ ಮಾಡ್ತಿ?
ಈಕಿನ ಆಕಿ ಮೈಯಲ್ಲಿ ದೆವ್ವುಂಟು.
ಹಾ ದೇವ್ ದೇವ್ ಅಷ್ಟ ಅಲ್ಲ, ಅವ್ರವ್ ಮಮತವಿದ್ರು ನಾನು ಹಾಕಿನ ಆಕಿನ.
ಹ್ಞೂ,
ಹಾ ಅದಂಗಂತ ಹೇಳ್ತಿಯಲ್ಲಿ, ನಾ ಈ ಊರಾಗ ಫಸ್ಟ್ ಕಾಲಿಟ್ಟಾಗ ಪರಿಚಯ ಆಗಿದ್ದ ನನ್ನ ಗೌರಿ.
ಅದೇ ಹಂಗ ಗೌಲಿ
ಈ ಸದ್ನ ಗೌಡ್ರ ಮನ್ಯಾಗ ಅನ್ನ ತಿನ್ಬೇಕಾರ ಆಕೆ ಹೆಸರು ಹೇಳಿ ತಿನ್ಬೇಕ ನಾ.
ಈ ಗೂದಿ ಸಂಬಂಧ.
ಹೌದು, ಅದಕ್ಕೆ ನಾನ ಮದುವೆ ಆಕಿನ.
ಹಾ, ಆಕೆ
ಖರೇನಾ?
ಅರೆ ನಾನೇ ನಿನ್ನ
ಒಟ್ಟು ನೀ ನನ್ನ ಮದುವೆ ಆಗ್ತಿ? ಅಯ್ಯೋ ನನ್ನ ರಾಜ.
ಏ ಯಾಕ?
ಏನ್ ಯಾಕ ನಿನ್ನ ಮಾನಗೇಡಿ ನನ್ನ ಮೈಯಾಗ ದೆವ್ವ ಐತೆ ಅಂತ ತಿಳ್ಕೊಂಡಿದ್ರೆ ನೀವಿಬ್ರು?
ಹಾ ಹಾ, ಮತ್ತ ಹಾ,
ದೆವ್ವನೂ ಇಲ್ಲ ಭೂತಿನೂ ಇಲ್ಲ. ಖರೆ ಖರೆ ನನ್ನ ಯಾರು ಪ್ರೀತಿ ಮಾಡ್ತಾರಂತ ಹೇಳಿ ತಿಳ್ಕೊಳಕ್ ನನ್ನ ಆಡಿದ ಸಣ್ಣ ನಾಟಕ ಹೊಯ್ಕೊ ಮಗನ.
ಕೂಸ ಹಸದೈತಿ ಬದಾಮಲ್ ತೊಂಬ ಹೋಗು.
ಕೂಸಿನ ನನ್ನಂತೆ ಕಲಸು, ನಾನಾ ಗಿಪ್ಪದ ಹಾಲು ಕುದಿಸ್ತಾನ ಆಕಿಗೆ.
ಏಯ್
ಎಲ್ಲ ಏ ಹೊಲಸು ಗೂದಿ, ಈ ನಿನ್ನ ಮೈಯಾಗ ದೇವಿಲ್ಲ ಏನಿಲ್ಲ.
ಏನಿಲ್ಲ,
ನೀ ಇತ್ತತನ ಮಾತಿದ್ದು? ಅಯ್ಯ ಹುಚ್ಚೆಲೆ ಹುಚ್ಚಿ, ನಾನು ಇತ್ತತನ ಮಾತಿದ್ದು ನಾತ್ಕ ಈಗ ಮದುವೆ ಹಾಕನು ಸುಂಬ.
ನಾಟಕ. ಏ ಬಾಯ ಮೊಳಕೈ ತುರ್ಕ್ಯಾರ ನಿನಗೆ. ಅಲ್ಲ ಬಾಡ ಅಲ್ಲೇ ಮದುವೆ ಫಸ್ಟ್ ನಿನ್ನ ಕೇಳಿಲ್ಲ ಆಕಿ, ಮತ್ತೆ ಒಲ್ಲೆ ಅಂತಂದಿಲ್ಲ.
ನನ್ನ ಕೇಳಿಲ್ಲ. ಆ ನಮ್ಮನಿ ಹಂದಿ ಕುಂದಿನ ಒತ್ತಾಗ ಒಂದ ಯಾಲ್ ಹೂತಲ್ಲಿನ ಹೇಳುದ್ರು ಮತ್ತ ಆ ದೇವಿನ ಕೂಡ ಹೊಕ್ಕಕ್ಕ ಹೊಕ್ಕಕ್ಕ ಮಾತದಲ್ಲಿ ಹೆಂಗಪ್ಪ?
ಇಲ್ಲಿ ನೋಡಿಲ್ಲಿ, ಏ ಇಲ್ಲಿ ನೋಡಿಲ್ಲಿ, ತಾಳಿ ತಾಳಿ.
ಓ ತಾಲಿ 10 ರೂಪಾಯಿ ಕುದ್ರ ತಾಲಿ.
ಹಾ ಹಾ 2 ರೂಪಾಯಿ 2 ರೂಪಾಯಿ ಕಟ್ಟಿದ್ರು ತಾಳಿ ನಮ್ಮ ಮಗನ.
ಈ ಇದು ಈಗ ಈ ತಾಲಿ ಆಕಿ ಸ್ವಂತಕ ಕತ್ತಿ.
ಹಾ ಇಲ್ಲ ಮೊಳಕಾಲಿ ಕಟ್ತೀನಿ. ಯಾವಲೇ ಮದುವೆ ಮಂತ್ರ ಹೇಳಿ ಇಬ್ರು ಮದುವೆ ಕಿವಿ.
ನಿಮ್ಮಿಬ್ರು ಮದುವೆ ಮಂತ್ಲ
ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ, ಜಾಸ್ತಿ ತಲೆ ಕೆಡಿಸ್ಕೊಬೇಡ. ಈಗ ಸದ್ಯ ನಿನ್ನ ಮಣ್ಣ
ಏ ಅಣ್ಣ ಅನ್ಬೇಡ.
ಯಾಕ?
ನಾವು ನನಗುದಾಗ ಮೈ ಕೈ ಮುತ್ತಿ ಎಲ್ಲ ಧ್ಯಾನ್ಸ್ ಮಾದಿಗೆ ಮತ್ತೆ ಮ್ಯಾಲ ನನಗೆ ಅನ್ನಾತಿಯ.
ಏ ಎಲ್ಲ ಆಗಿತ್ತಲ್ಲ, ಎಲ್ಲ ನಾ ಕೈ ತೊಳ್ಕೊಂಡ್ಬಿಟ್ಟಿನಿ, ಅದೆಲ್ಲ ಮುಗ್ದೈತೆ, ಟೂಸ್ಗೋ.
ಆ ಕೈ ತೊಳ್ಕೊಂಡು ಹೋಗುದಿಲ್ಲ, ಅದ ಮನಸ್ಸು ಮನಸ್ಸು ತೊಳ್ಕೊಬೇಕ ಹುಚ್ಚಿ.
ಅಯ್ಯಯ್ಯಪ್ಪ, ಸರ್ಪೆಕ್ಟ್ ಸಲ ತೊಳ್ಕೊಂಡಿನ್ನ. ನಮ್ಮ ಅಣ್ಣನ ಸ್ಥಾನದಾಗ ನಿಂತು ನಮ್ಮಿಬ್ಬರ ಜೀವನ ಹಾಲು ಜೇನಿನಂಗ ಸುಖವಾಗಿರ್ಲಿ ಅಂತೇಳಿ ಮದುವೆ ಮಂತ್ರ ಹೇಳೋ ಎಣ್ಣ.
ಮತ್ತೆ ಅನ್ನ ಆತಿ ಅಂದ್ರೆ ನೋಡ್ ಮತ್ತಿನ ಎನ್ನ ಅನ್ಬೇಡ, ಮಾಮ ನಂದ್ಲ ಹೇಳವ
ಏ
ನಾಳಂಗಿಲ್ಲ, ಹೇಳಂಗಿಲ್ಲ.
ಹೇಳಂಗಿಲ್ಲ. ಆಯ್ತ ಹಂಗ ನನ್ನ ಹೆಸರಲ್ಲಿ ಹೋದಲ್ಲ.
ಹೌದಾ?
ಹಾ ಹಲಿ ಬಾಬು ನಮ್ಮ ಮದುವೆಗೆ ಮಂತ್ಲ ಹೇಳು ಅಂತ ಹೇಳ.
ಹರಿ
ಹಾ ಎಲ್ಲಿ?
ಬಾಬು ಎಲ್ಲ ಅಂತೀಯಲ್ಲೋ.
ಹಾ ಹಂಗ ಹೇಳವಿ. ಹ್ಞೂ,
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನಾ ಈ ಊಲಿ ಫಸ್ಟಿಗೆ ಬಂದಾಗ ಎಲ್ಲಿ ನನ್ನಂತ ಊಲಾಗಿಲ್ದ ನಾಚಿಕೆ ಸುಲಿ ಮಗನ ಇಲ್ಲೋ ಯಪ್ಪ.
ಮದುವೆ ಮಾತ್ರ ಹೇಳು, ಮದುವೆ ಮಾತ್ರ.
ಮದುವೆ ಮಂತ್ಲ ಇಲ್ಲಿ.
ಸತ್ಯಾನಾಶ ಆಗ್ಲಿ.
ಓಂ ಸತ್ಯಾನಾಸಾಗಿ ಮುರಿದು ಹೋಲೆಯಪ್ಪ.
ಏ ಏ ಏ ಏ, ಇಲ್ಲ ಸತ್ತೀವಿ ಅಲ್ಲಿ.
ಸಾಜಿಕಿತ್ತು ಆತ ತೆಗಿತ್ ನನಗ.
ಮದುವೆ ಮಂತ್ರ ಹೇಳಿ.
ಇದು ಬ್ಯಾಡ, ಚಲೋ ಇಲ್ಲ.
ಬೇಡ, ಇದು ಬೇಡ.
ಮಂತ್ರ ಮಂತ್ರ.
ಆಯ್ತು, ಫಸ್ಟ್ ಕ್ಲಾಸ್ ನಿಮ್ದೆಲ್ಲ ತರ ಜೀವನ ಒಳ್ಳೇದಾಯ್ತು ಅಂತ ಮಂತ್ರ ಹೇಳ್ತಾನ.
ಓ
ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಹೇತು ಮನಿ ಸಾಲಿಸಿ ಕುಲ್ಲ ಹಚ್ಚಿನ ಮನ ಪಾಚಾಚ ಪೀಚ ಕೂಚ ಕೂಚ ಕಚ್ಚಾಥಲೇ.
ಹಾ, ಇದೆ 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 ಇದೆ.
ಶಿವ ರಾಮಚಂದ್ರ, ಅದನ್ನ ಕೈಲಿ ತಗೊಂಡು ಯಾಕೆ ಹೋಗಿ ನೀ ಮತ್ತೆ ಹೊಲಸು ಮಾಡ್ಕೊಂಡು ಹಚ್ಚ ಹೋಗಿ.
ಅದು ಏನು ಬೇಕಾದಾದ್ಲು ನಿಮ್ಮಿಬ್ಳು ಫಸ್ಟ್ ನೈಟ್ ಲೂಮ್ದಾಗ ತಂದು ಹಚ್ಚವನ ಅದನ್ನ. ಗಮ್ಮ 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 ನಾಡಿ.
ಮದುವೆ ಮಂತ್ರ ಹೇಳ ಎಂತ ಹೇಳಕತ್ತಿಲ್ಲ.
ಗೋಪ್ಯ, ಮದ್ವಿದು ಕಡೇ ಮಂತ್ರ.
ಅದೇ ಅವನವನು ಒಂದು ಇದು ಅದು ಇದು ಒಂದು ಹಾಕ್ತೀನಿ ಅದು. ಅದು ಯಾವ್ದೋ ಒಂದು ಹಾಕ್ತಲ್ಲ, ಯಾವ್ದು?
ಏ ತಗೋ ಮದುವೆ ಮಂತ್ರ ತಗೋ.
ಯಾವ್ದು ನೆನಪು ಬರವಲ್ದು?
ಲಾಮ್ ನಾಮ್ ಸತ್ಯ ಹೇ ಲಾಮ್ ನಾ.
ಚಿಂತೆ ಮಾಡ್ಬೇಡ, ನೀ ಸತ್ಯ ಅಂದ್ರೆ ಇದನ್ನ ಹಾಡಿ ಮಂಡಕ್ಕಿ ತೂರಿ ಓಡ್ತೀನಂತ ನಾನು.
ಅವನ ಮುಂದೆ ಹಾ ತಗೋ. ಹಾ ಸಾಕು ಬಾ.
ನನ್ನ ಕಣ್ಣು ಮುಂದೆ ನಮ್ಮ ಮದುವೆ ಆಗ್ಬಿಟ್ಟಿಲ್ಲ ಗೋಧಿ.
ಮತ್ತೇನ್ ನಿನ್ ಹಿಂದೆ ಮದುವೆ? ಓ
ನನ್ನಂತ ತಿಂಡಿ ಹುಡುಗಿಗೂ ಮೋಸ ಮಾಡಿ ಹೋಗಿ ಹೋಗಿ ಅಂತ ಏಡ್ಸ್ ನನ್ನ ಮಗನ ಮದುವೆ ಇದೆಯಾ?
ಒಂದ್ ಮಾತು ಹೇಳ್ತೀನಿ, ಚಂದಂಗ್ ನೆನಪಿಟ್ಕೋ. ಅವ ಹೆಂಗರ ಇರ್ಲಿ, ಅವನ ಬರೋಬ್ಬರಿ ದಾರಿಗೆ ನಾ ತರ್ತೀನಿ. ಯಾಕಂದ್ರ ಪ್ರೀತಿಗೆ ಕಣ್ಣಿಲ್ಲಪ್ಪ.
ಪ್ರೀತಿಗೆ ಕಣ್ಣಿಲ್ಲ ಯಾವತ್ತು ಸಾಂಗ್ಲಿ ಮಿಲಜ್ ಹೋಗ್ಕನ ನೆನಪಿಲ್ಲಿ ಮತ್ತವನು.
ಅವ ಎಲ್ಲರ ಹೋಗ್ಲಿ, ನಾವೆಟ್ಟು ಬರಗಟ್ಟಿವಂದ್ರ ಮಕದ ಮೇಲೆ ಟಾವೆಲ್ ಹೊಚ್ಚರ ಪ್ರೀತಿ ಮಾಡು.
ಹ್ಞೂ ಏ ಗೋಧಿ, ಅಯ್ಯಯ್ಯೋ ಇವ ಐಕಿ ಅವನಕ್ಕಿಂತ ಬಲಗೆತ್ತ ಬಿತ್ತಲ್ಲಪ್ಪ ಐಕಿ. ಮುಖದ ಮೇಲೆ ತಾವೆಲ್ ಹಾಕಿಲ್ಲ ಅವು ಮಾತಾಲ್ತ ನೋಡು, ಏನು ಮಾತಿ. ಅಯ್ಯಪ್ಪೋ ಅಯ್ಯವ್ವೋ. ಹೋಲ್ ಬಿದ್ದು ಮದುವೆ ಆತು ಎಲ್ಲ ಆತು. ಇವತ್ತು ಲಾತ್ಲಿ ಫಸ್ಟ್ ನೈತಾ, ಫಸ್ಟ್ ನೈಟ್ ಎದಲಿ ಮ್ಯಾಲ ಮದ್ಕೋತಿಲಿ.
ಪಾಪ ಕೇಳಕತ್ತಿ, ಹೇಳ್ತೀನಪ್ಪ.
ಎಲ್ಲಿ ಹೇಳವ
ನೀ ತ್ರಾಸ ಮಾಡ್ಕೊಬೇಡ, ಹೇಳ್ತೀನಿ.
ಎಲ್ಲಿ ಹೇಲ್ ಹೇಲ್
ಏಯ್, ಬರೋ ಜಾಗಕ್ಕ ಬರಂಗಿಲ್ಲ, ಅಲ್ಲೆಂತ್ರ ಎಲ್ಲಿ ಬರ್ಬೇಕದು?
ಯವ್ವ ಬಾಯಿಂದ ಹೇಳು.
ಯವ್ವಾ ಕರ್ಮವೇ ಏನೋ ಯಪ್ಪ ಏನು ಹೇಳು.
ಹೇಳೋಣಕತ್ತಾನ ಹೇಳು.
ಹಾ
ಒಳಗ ಕಾಟದ ಮೇಲೆ ಇಟ್ಟು ದಪ್ಪ ಗಾದಿ ಐತಿ.
ಕಾತದ ಮ್ಯಾಲ ಯವ್ವಾ
ಅವ ಒಂದು ಸಲ ಅದ್ರ ಮೇಲೆ ಜಿಗದ ಕೂತ್ರೆ 7 ಸಲ ಎತ್ತತ್ತಿ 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 ಹೋಗಿತ್ತೈತಿ.
ಏನೇ ಹುಚ್ಚ ಹೆಣ್ಮಗಳದೀವ ನೀನು.
ಯಾಕ
ನನ್ನ ಸಂಬಂಧ ಅತ್ಯಾಕ ದಿಪ್ಪ ಗಾದಿ ಸಜ್ಜು ಮಾಡಬೇಕು. ಒಂದು ಹಲಕ ತತ್ತ ಹಾಸಿದ ನದೀತಿತ್ಲ ನನಗ
ನೀ ತಟ್ಟಿಗೂ ಅನ್ಲಾಯಕದಿ, ನೆಲದ ಮೇಲೆ ಮಾಡ್ಕೊಳ್ಳೋ.
ನೆಲದ ಮೇಲೆ. ಅಂದ್ರೆ ನೀವು ಇವತ್ತು ಫಸ್ಟ್ ನೈತ ಖಾತಾ ಮೇಲೆ ಮಾಡ್ಕೋತೀನಿ. ನಿಮ್ಮ ಖಾತಾದ ನಾಲ್ಕು ಕಾಲು ಮುರಿದು ಸತ್ಯನಾಶ ಹೋಲಿಯೋ.
ಬೇಡ, ನಾವು ನೆಲದ ಮೇಲೆ ಪ್ರಥಮ ರಾತ್ರಿ ಮಾಡ್ಕೋತೀವಿ.
ನೆಲದ ಮ್ಯಾಲ ನೀವಿದ್ದ ಜಾಗ ಭೂಕಂಪಾಗಿ ಇಬ್ಲು ಒಳಗೆ ಹೊಯ್ಕೋತ ಹೋಗಿ ಬಿದ್ಲಿ.
ಓ ನಾವು ಐಕೋತ ಹೋಗಿ ಸತ್ರು ಚಿಂತೆ ಇಲ್ಲ, ನಮ್ಮ ಪ್ರಥಮ ರಾತ್ರಿನ ಸ್ವರ್ಗಲೋಕದಲ್ಲಾದ್ರೂ ಮಾಡ್ಕೋತೀವಿ.
ಹಾ ಸೊಲಗದಾಗ ಅಲ್ಲಿ ನಾ ಇನ್ಸ್ಟಾಗ್ರಾಮ್ ಲೈವ್ ತಗೊಂಬತ್ತನ.
ಓ
ಏ ಗೂದಿ, ನನ್ನಂತ ತಿಂದಿದ್ ಮೋಸ ಮಾಡಿ ಹೋಗಿ ಹೋಗಿ ಅಂತ ಹುಲಕ್ ನನ್ನ ಮಗನ ಮದುವೆ ಆದ್ಯಾ? ಏ ಗೂದಿ, ನೀ ನನ್ನ ಮದುವೆ ಆಗಿದ್ದೆಲ್ಲ ನಾ ನಿನ್ನ ತುಕ್ಕದಾಗ ತುದುಕ್ತಿದ್ನಲ್ಲ ಗೂದಿ,
ಎದ್ರಾಗ ತೊದಕ್ತಿದ್ದಿ?
ತುಕ್ಕದಾಗ ತುಕ್ಕದಾಗ
ವಾ, ನಿನ್ನ ತೂಕನ ರಗಡಾಗೈತೋ ನಿಂದ, ತುರುಕಿಸ್ಕೊಂಡು ತುರುಕಿಸ್ಕೊಂಡು.
ಆಯ್ತು. ಇಲ್ಲಿ ಮದುವೆಗಿ ಗಂಧನ ಮನ್ಯಾಗ ಸುಖದಿಂದ ಬಾಲ್ಯ ಮಾಡ.
ಹಾ
ನೀ ನನಗೆ ಕೈ ಕೂತೈತ್ ಹೇಳಿ ನಾ ಎಲ್ಲೇ ಬಾಲ್ನ್ಯಾಗ ಕೂತ್ ಕುದ ಫೇಲಕಂತ ಮದಿ.
ಇಲ್ಲ
ಏ ನೀ ಹೋದ್ಲ ಹೋಗ, ನೀ ಹೋದ್ಲ ನನಗೇನತ್ತ, ನನಗೆ ನಿನ್ನಂತ 100 ಹುದುಗದ ಸಿಗ್ತಾವ. ಹೋದ್ಲ ನಮ್ಮವ್ವ ಅಪ್ಪಗ ನನ್ನಂತ ಮಗ ಸಿಗುದಿಲ್ಲ.
ಯಾಕೋ?
ಯಾಕಂದ್ರ ನಮ್ಮವ್ಗ ಮಕ್ಕಳದ ಆಪರೇಷನ್ ಆಗ್ಬಿತ್ತತೆ ಯವ್ವ. ಏ ಗೂದಿ, ಗಂಧನ ಮನ್ಯಾಗ ಸುಖದಿಂದ ಬಾಲಿ ಮದ್ ಕುಂತೇನ, ಅವ್ ಮೋಸ ಮೋದಕ್ ಹೋಗ್ಬಾರ್ದು. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ. ನೋಡಿ ಅಳಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರು ನೀ ಗಂಡನ ಮನಿಯಾಗ. ಕೊನೆಯಾಶೆ ಕೊಡು ಭಾಷೆ.
ಏನ?
ಏನ ನಾ ಕೊಟ್ಟ ಪ್ರೀತಿ ಗುರುತಾ ತೆಗಿ ಬ್ಯಾಡ ಮರತ, ನಾ ಕೊಟ್ಟ ಪ್ರೀತಿ ಗುರುತಾ ತೆಗಿ ಬ್ಯಾಡ ಮರತ.
ಏಯ್ ಯಾವಾಗ
ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗಿ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡ ಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನೆಗೆ, ನೋಡಬ್ಯಾಡ ನೀ ತಿರುಗಿ, ಹೋಗ ಗಂಡನ ಮನೆ.
ಏ ಏನ್ ಮಾಡಿಟ್ಟಿ ನೀನು?
ಇದ್ರ ಬಗ್ಗೆ ನಾನು ನಿನ್ನ ಮುಂದೆ ಮಾತಾಡಂಗಿಲ್ಲ, ನಾ ನಮ್ಮ ದೋಸ್ತನ ಮುಂದೆ ಮಾತಾಡ್ತಾನ.
ಮತ್ತೆ ಯಾರ ಮುಂದೆ ಮಾತಾಡ?
ಮತ್ತೇನಪ್ಪ ತಿಂದಿ ಮಗನ, ಇವತ್ ಲಾತ್ಲಿ ಫಸ್ಟ್ ನೈಟಾ? ಇವತ್ ಲಾತ್ಲಿ ಫಸ್ಟ್ ನೈಟಾ ಕ್ಯಾನ್ಸಲ್ ಮಾದ. ಆಕಿನ ನಾಲಿಗೆ ಬೀಲಿಗೆ ದವಾಖಾನಿಗೆ ಒಯ್ದಕ್ಕಿದ್ದ DNA test ಮಾಚ ಒಲಗ ಸೆಕೆಂಡ್ ಭಾಗ ಪೂತ್ ಪೂತಿ ಬಲತನ ಪೂತ್ ಪೂತಿಯ. ದೋಸ್ತ ನಾ ಬಿತ್ತಿದ ಹಿಡ್ಕೊಂಡ್ ನೀನು ಅಮ್ಮು ಚಿನ್ನು ನಾಕೋಬೇದ. ಏನೇನ್ ಬೇಡ? ಅಮ್ಮು ಚಿನ್ನು ಅನ್ಬೇಡ, ಅಮ್ಮು ಚಿನ್ನು. ದೋಸ್ತ ನಾ ಬಿಟ್ಟಿದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನೋ? ದೋಸ್ತ ನಾ ಬಿಟ್ಟಿದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂತೀಯೇನೋ? ಅಮ್ಮು ಚಿನ್ನು, ಏಯ್ ಅಮ್ಮು ಚಿನ್ನು ಅಂದೋರೆಲ್ಲ ಊರ ಹೊರಗ ಹೋಗ್ಯಾರಲ್ಲ, ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರು. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ಹೋಗ್ಬಲ್ಯ ಫಸ್ಟ್ ಅನ್ಕ ಏನ್ಲೆ ಬೆದ್ದದು ಸುದ್ದ ಮಾಡ್ಬೇಕು ಮತ್ತ ಯಾದ ನೆಕ್ಲೆ ನಿನ್ನ ಹಿದದ ಏನ್ ಅಕ್ಕಿನ ನೆಕ್ಲ?
ಏಯ್ ಉಸಲ ಬರವಲ್ದ ಅದಕ್ಕೆ ಹೋಗಲ.
ಇಲ್ಲಿ ಸಂಸಾರ ಚಂದ ಮಲ್ಕೊಂತ ಇಲ್ಲಿವ.
ಯಪ್ಪ ಏಳೇಳು ಜನ್ಮಕ್ಕೂ ಮುಟ್ಟಿ ಮುಟ್ಟಿ ನೋಡ್ಬೇಕು, ಹಂಗ ಮಾಡಿಟ್ಟು ಹೋದೆಲ್ಲೋ ರೀ. ಏನ್ರಿ ಯಾ ನಿನಗೆ ಯಾದ
ಇದು ನಿಮ್ಮ ಗಾದೆಗೆ ಸೇಂತ್ ಸೇಂತ್ ಹೋದಿಲ್ಲ ಸೇಂತ.
ಸ್ವಾಮಿ?
ಮಠಕ್ಕೆ ಮರಿ ಬಿಟ್ಟಾರ್ರಿ.
ಏನಪ್ಪ ನೀವು ಯಾವಾಗಲೂ ಹುಡುಗಾಟ್ಕನೆ. ನಡಿ, ಇವತ್ತು ನಮ್ಮ ಪ್ರಥಮ ರಾತ್ರಿ. ಅಪ್ಪ
ಯಾರ್ದು?
ನಂದು ನಿಮ್ದು
ಏ ಬಲೆ ಹುಡುಗಾಟಿಗೆ ಆಡಕ್ವ ನೀನು?
ಹುಡುಗಾಟಿಗೆ
ಸುಮ್ ಸುಮ್ಮ ಏನ್ರ ಹೇಳ್ಕೋತ, ಸುಮ್ ಸುಮ್ಮ ಏನ್ರ ಹೇಳ್ಕೋತ.
ಏನೇ ಅದೇ ಎಲ್ಲ ನೀ ಲೋಕದಾಗರ ಸುಮ್ ಸುಮ್ಮನೆ ಯಾಕೆ ಹೇಳಿ?
ಹಾ ಹಾ
ಈಗ 5 ನಿಮಿಷದ ಮುಂಚೆ ನೀವು ನಂಗೆ ಕೊಳ್ಳಿಗೆ ತಾಳಿ ಕಟ್ಟಿದ್ರಿ.
ಯಾರು?
ನೀವೇ.
ಯಾರಿಗೆ?
ನನಗ
ಏನೋ ನಿಷೇಧಾಗ ಆಗಿರ್ಬೇಕು. ತಾಳಿತ
ಆ
ಕೊಡುವ ಮಾತು ನಾನು ನಮ್ಮ ಮತ್ತೆ ನಾ ಹೊಯ್ಕೊಂಡು ಮಂದಿನ ಕೂಡಿಸ್ತೀನಿ ನೋಡಿ, ಮತ್ತೆ ಹೇಳ್ತೀನಿ.
ಕೊಡಂಗಿಲ್ಲ, ನಂದಾಯ್ತಿದು. ಏ ನಿನಗೇನ ಬಂದೈತ್ಲೆ? ನೀನ ಕೊಳ್ಳಿಗೆ ತಾಳಿ ಕಟ್ಟಿ 5 ನಿಮಿಷಕ್ಕಿಂತ ಮುಂಚೆ ಆಗ್ಲೇ ಮರ್ತು ಬಿಟ್ಟೇನು?
ಏನೋ ನಿದ್ಗನಾಗ ಆಗಿರ್ಬೇಕು ತಾ.
ಹಾ, ನೀನ್ ಇದ್ದಿಗಣಾಗಿರ್ಬೇಕು, ನಾನಿಲ್ಲ. ನೀನು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಅನ್ನೋದಕ್ಕ ಇಷ್ಟು ಮಂದಿ ಕುಂತವ್ರೆಲ್ಲ ಸಾಕ್ಷಿ ಹೇಳ್ತಾರ, ಗೊತ್ತೇನೋ? ಓದಿತಾರ ನಿನ್ನ.
ಹೇಳುಸು.
ಅದಿರಲ್ಲ ಹೇಳ್ರವ್ವ, ನೋಡ್ರಿ ನನ್ನ ಜೀವನ ಈಗ ನಿಮ್ಮ ಕೈಯಾಗ ಐತೆ. ಕಟ್ಟೇನಿಲ್ರವ್ವ. ಆ ಹಿಂಗ ಮಾಡಿ ಎಷ್ಟು ಸಂಸಾರ ಹಾಳು ಮಾಡ್ರಿ ನೀವು.
ನಮ್ಮದ ಫಸ್ಟ್.
ಆ ಮೊದಲನೇದ ನಂದು, ನನ್ನ ಇಲ್ಲಿಂತ್ರನ ಶುಭ ಮುಹೂರ್ತ ಅಲ್ಲ. ಆ ಏನ್ರಿಯಪ್ಪ ಏನ್ ಮಾತಾಡಕತ್ತೀವೋ ನೀ? ಏನ್ ಆತೀಗ?
ಒಬ್ಬರು ಜೀವ ಉಳಿಸಿದ್ರು ನೋಡೋರು.
ಹೆಂಗ?
Thanks ತಾತ. ಮುಂದೆ ನಮ್ಮ ಏ
ಅಯ್ಯೋ ಅವರೆಲ್ಲ ನಿದ್ದಿಗಣ್ಣಾಗದಾರೋ, ಥಂಡೆ ತತಿ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡಿದ್ರು ಅವ್ರು ಇಟ್ಟತನ ಅವರೆಲ್ಲ.
ಯಾರು? ನಾನು ನಿದ್ದಿಗನಾಗ ಅದೀನಿ ಅಂತ ತಿಳ್ಕೊಂಬಿಡು. ತಾ ತಾಳಿತ.
ಏನಾತ್ ಹೇಳ ಮೊದ್ಲು. ಯಾಕ ಏನಂತ?
ಅವ ಏನಂತ ಹೋದ? ಅವ ಏನು ಪ್ರಿಂಟ್ ಮಾಡಿ ಹೋಗಿಲ್ಲ, ಬೇಸಿ ಸಿಕ್ಕ ಹೊಡೆದಿಟ್ಟ ಹೋಗ್ಯಾನ.
ಮೊದಲ ಅರ್ಧಂಬರ್ಧ ಹುಚ್ಚೈತಿ, ಹೋಗಿ ಹೋಗಿ ಅದ್ರ ಮಾತು ಕೇಳ್ತೀನಿ ನಡೆ.
ಅವ ಹುಚ್ಚಿರ್ಬೋದು, ಆದ್ರೆ ಅವನ ಸೊನ್ನೆ ಯಾರು ಹುಚ್ಚಲ್ಲ.
ಸನ್ನಿ ಮೇಲೆ ಜೀವನ ಮಾಡವನಿ ಅಂದಂಗಾತು.
ಇಲ್ಲ ಸುಮ್ಮನೆ ತರ್ಬ.
ಓಯ್, ಮದುವೆ ಅನ್ನೋದು ಪ್ರೀತಿ, ನಂಬಿಕೆ, ವಿಶ್ವಾಸದ ಮೇಲೆ ನಿಂತಿರ್ತೈತಿ. ಅದ ಇಲ್ಲ ನನ್ನ ಮೇಲೆ ನಿನಗ
ಯಾರ ಅಂಗಡಿ ಸಿಗ್ತಾವು?
ಅಂಗಡ್ಯಾಗ ಸಿಗಂಗಿಲ್ಲ ಅವು, ನಮ್ಮ ಮನಸ್ಸಾಗ ಹುಟ್ಟಬೇಕವ.
ಇಲ್ಲೇ ಎಲ್ಲೇ ಬಡ್ತು ಕುದುರೆ ಬಿದ್ದಿರ್ಬೇಕು ಅವು.
ಆತಳಪ್ಪ, ನಿನಗೆ ಯಾವಾಗ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ನನಗೂ ಬದುಕಕ್ಕೆ ಇಷ್ಟ ಇಲ್ಲ. ನಾನು ಯಾವ್ದ್ರ ಗಿಡ ಕೂರ್ಲ ಗಿಡ ಸತ್ತ ಬಿಡ್ತೀನಿ.
ಗೌರಿ
ಗೌರೀಶ,
ದೂರ ಸರಿ, ದೂರ ಸರಿ.
ಯಾಕ ಯಾಕ ಯಾಕ
ಉಸಿರಿಗೆ ಉಸಿರು ಬಡದ್ರ ಹಸ್ರ ಮಕ್ಕಳು ಹುಡ್ತಾರಂತ. ಅಕಸ್ಮಾತ್ ನೀ ಏನಾರ ಸತ್ತು ಹೋದೆ ಅಂದ್ರ ನಾನು ಕೆರಿನ ಬಾವಿನ ನೋಡ್ಕೊಂಡ್ಬಿಡ್ತೀನಿ.
ಏನ್ ಮಾಡ್ತಿ? ಅಯ್ಯೋ, ನಾ ಸತ್ರ ನೀನು ನನ್ನ ಜೊತೆ ಸಾತೀಯನ?
ದೂರ ಸರಿ.
ಯಾಕ
ತಿಂಡಿ ಏನಂತ ಸಾಯಕ ನಿನ್ನ ಮಣ್ಣು ಕೊಟ್ಟು ಬಂದು ಜಳಕ ಮಾಡ್ಬೇಕಿಲ್ಲ, ಯಾಕೆ ಕೆರಿನ ಬಾವಿಗೆ ಹೋಗ್ತೀವಂತೀವಿ ನಾ.
ಅಲ್ಲೇ ಹೋಗಿ ಅಪ್ಪ, ಬಿಸಿ ಬಿಸಿ ನೀರ್ ಕಾಸ್ಕೊಂಡು ಇಲ್ಲೇ ಒಂದೆರಡು ಚರಿಗೆ ಹೊಯ್ಕ.
ಆಯ್ತು
ಒಂದ್ ಕೆಲಸ ಮಾಡು, ದೊಡ್ಡ ಕಲ್ಲು ತಗೊಂಡು ನನ್ನ ನೆತ್ತಿ ಮೇಲೆ ಹಾಕಿಬಿಡು, ಹೋಗ್ಬಿಡ್ತಾರೆ ಹೊಯ್ಕೊಂತ.
ಬಾಬಾಲೆ.
ಏನು?
ಅವೆಂತ ಮನುಷ್ಯ ಅಂತ ನನಗೆ ಗೊತ್ತಿಲ್ಲ. ನೀ ಸಿಗಲಾರ ಕೊಟ್ಟಿಗಿಚ್ಚಿಗೆ ಏನ್ರಿ ಅಂತ ಹೇಳೋಕ ನಾವ.
ಹಾ, ನಿನಗೂ ಗೊತ್ತಿತ್ತಿಲ್ಲ.
ಮತ್ತೆ
ಹಿಂಗ ಮಾಡಿ ಎಷ್ಟು ಸಂಸಾರ ಹಾಳು ಮಾಡುತ್ತೇನೆ ಮಾನ್ಗಡಿ. ಅದಕ್ಕೆ ಯಾ ಹೆಣ್ಣು ದಕ್ಕಬಾರ್ದು, ಹಂಗ ಹೋಗ್ಬೇಕದು.
ಹೆಂಗಂತೆ?
ಹಾ ನಡಿ.
ಮತ್ತು ಮದುವೆ ಆತು.
ಆತಲ್ಲ.
ಹಣಿಮುಣಿಕೆ ಎಲ್ಲಿ ಹೋಗುದಿನ?
ಹಾ ಎಲ್ಲಿಯಪ್ಪ?
ಸದ್ಯವಾಡಿ ಆತು.
ಅಯ್ಯೋ ಏನಾಯ್ತಲ್ಲ ಅಂತದ್ದು.
ಹೊಲ ಅವನು ಬ್ರ್ಯಾಂಡ್ ಹೇಳವ. ಗೋವಾಕ್ ಹೋಗು ನಡೆ. ಕಲ್ಲವ ಕೆಳ ಮಲ್ಲವ, ನಿಂಗವ ಕೆಳ ನೀಲವ, ಎಲ್ಲವ ಕೆಳ ಎಂಕವ, ಸಂಗವ ಕೆಳ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ.
ಆಹಾ ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ. ಕಲ್ಲವ ಕೆಳ ಮಲ್ಲವ, ನಿಂಗವ ಕೆಳ ನೀಲವ, ಎಲ್ಲವ ಕೆಳ ಎಂಕವ, ಸಂಗವ ಕೆಳ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಆಹಾ ಮದುವೆ ಒಂದಾಗೈತೆ, ಓಹೋ ಮದುವೆ.